ಹಾಯ್, ಹಲೋ, ನಮಸ್ಕಾರ. ಮುದ್ದು ಕಣ್ಮಣಿ ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ಈ ವಾರ ಮೂರನೇ ವಾರದ್ದು ಪಕ್ಷಿಗಳು ಯಾವುವು ಮತ್ತು ಎಲ್ಲೆಲ್ಲಿರ್ತಾವ, ಅವಕ್ರ ಆಹಾರ ಏನು, ಅವಕ್ರ ಬಗ್ಗೆ ಮಕ್ಕಳ ಜೊತೆ ಚರ್ಚೆ ಮಾಡ್ತೀವಿ. ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾವು ಮಾಡುವಂಥ ಹಾಕುವಂಥ ವಿಡಿಯೋಗಳು ನಿಮ್ಗೆ ಸಿಗ್ತಾವೆ. ನಮ್ಗೆ ಸಪೋರ್ಟ್ ಮಾಡಿ ಪ್ಲೀಸ್ ಪ್ಲೀಸ್ ಅಂತ ಕೇಳ್ತಾ ಇದ್ದೀನಿ. ಫ್ರೆಂಡ್ಸ್, ನಾವು ಮಕ್ಕಳ ಜೊತೆ ಆಟ ಆಟ ಆಡ್ತಾ ಆಡ್ತಾ ಅವರಿಗೆ ನಮ್ಗೆ ನಮ್ಮಲ್ಲಿ ಸಿಗುವಂಥ ಪಕ್ಷಿಗಳು ಯಾವುವು ಮತ್ತು ನಾವು ಕಣ್ಣಿಗೆ ಕಾಣುವಂಥ ಪಕ್ಷಿಗಳು ಯಾವುವು, ಅವು ಎಲ್ಲಿ ವಾಸ ಮಾಡ್ತವೆ, ಅವಕ್ರ ಆಹಾರ ಏನು, ಅವಕ್ರದ್ದು ಎಲ್ಲನೂ ಮತ್ತು ಅವಕ್ರ ಬಣ್ಣಗಳು, ಅವಕ್ರ ಆಕಾರಗಳು, ಇವುಗಳ ಬಗ್ಗೆ ಪರಿಚಯ ಈ ವಾರದ ವಿಷಯ ಇದೆ. ಇದ್ರ ಬಗ್ಗೆ ಚರ್ಚೆ ಮಾಡೋದಿದೆ. ಮಕ್ಕಳು ಬಂದ ಮಕ್ಕಳ ಜೊತೆ ಚರ್ಚೆ ಮಾಡ್ತೀವಿ. ಅಲ್ಲಿವರೆಗೂ ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೋದಿಷ್ಟೇ. ದಯವಿಟ್ಟು ನಮ್ಮ ಅಂಗನವಾಡಿ, ನಮ್ಮ ಮಕ್ಕಳು, ನಮ್ಮ ಶಾಲೆಯನ್ನು ಭಾವನೆ ಇರೋ ಎಲ್ಲರೂ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಕ್ಕಳು ಅಂದರೆ ಎಲ್ಲರೂ ಬರೀ ಖಾಸಗಿ ಶಾಲೆನೇ ಹಾಕ್ಸ್ತಾರೆ. ಖಾಸಗಿ ಶಾಲೆ ಯಾಕೆ ಹಾಕ್ತಾರಂದ್ರೆ ನಮ್ಮ ಮಕ್ಕಳು ಇಂಗ್ಲೀಷ್ ಕಲೀಲಿ ಅಂಥೇಳಿ. ಕಲಿತಾರ ಇಲ್ಲ ಅಂತ ಹೇಳಲ್ಲ. ಆದರೆ ಇಲ್ಲಿ ಮೊದಲು ಬೇಸಿಕ್ ಆಟ ಆಡ್ತಾ ಆಡ್ತಾನೆ ಮಕ್ಕಳು ಸಣ್ಣ ಪುಟ್ಟ ಸಂತೋಷನ ಅನುಭವಿಸ್ಬೇಕು. ಅಲ್ಲಿ ಸ್ಟ್ರಿಕ್ಟಾಗಿ ಬೆಳೆಸ್ತಾರೆ. ಅಲ್ಲಿ ಹೋಗಿರುವಂಥ ಮಕ್ಕಳು ಸೂಟಿಯಾಗ ನಂಬಲ್ಲಿ ಬರ್ತಾವೆ. ಸೂಟಿ ಅವರು ಶಾಲೆ ಸೂಟಿದ್ದಾಗ ನಂಬಲ್ಲಿ ಬರ್ತಾರೆ. ಅಲ್ಲಿ ಸಿಸ್ಟಮ್ ಏನಂದ್ರೆ ಅಂಜಿ ಅಂಜಿ ಕೂಡ್ತಾವೆ. ಅದೇ ಥರ ಇಲ್ಲಿಯೂ ಅಷ್ಟೇ ಅಂಜಿಕೆಯಿಂದ ಕೂಡ್ತಾವೆ. ಆದರೆ ನಮ್ಮ ಮಕ್ಕಳು ಹಾಗಲ್ಲ. ನಾವು ಎಷ್ಟೇ ಇದು ಮಾಡಿದ್ರೂ ಅವರು ಅಂಜೋದಿಲ್ಲ. ಯಾರೇ ಬಂದ್ರೂ ಅಂಜೋದಿಲ್ಲ. ಆಡ್ತಿರ್ತಾರೆ, ಚೀರ್ತಿರ್ತಾರೆ, ಒದರ್ತಿರ್ತಾರೆ. ಆದರೆ ಆ ಮಕ್ಳಿಗೆ ಭಯ ಇರ್ತದೆ, ನಮ್ಗೆ ಎಲ್ಲಿ ಹೊಡಿತಾರೆ ಏನಂತ. ಆದರೆ ಇಲ್ಲಿ ನಂಬಲ್ಲಿ ಮಕ್ಕಳಿಗೆ ಭಯ ಇರಲ್ಲ, ಭಯ ಇರೋದಿಲ್ಲ. ಭಯ ಮುಕ್ತ ವಾತಾವರಣ ಅಂತಾರಲ್ಲ, ಆ ಥರ. ಇಲ್ಲಿ ಅವ್ರದ್ದೇ ಆಟ, ಅವ್ರದ್ದೇ ಪಾಠ. ಅವ್ರ ಮಟ್ಟಕ್ಕೆ ನಾವು ಹೋಗಿ ಅವರಿಗೆ ಅರ್ಥ ಆಗಂಗೆ ಅವ್ರ ಭಾಷೆಯಾಗ ತಿಳಿಸಿ ಹೇಳೋದು ತುಂಬ ಕಷ್ಟ. ಆದರೂ ಮಕ್ಳ ಜೊತೆ ನಾವು ಎಷ್ಟು ಬೆರಿತೀವಿ ಅನ್ನೋದು ನಿಮ್ಮೆಲ್ಲರಿಗೂ ಅರ್ಥ ಆಗುತ್ತೆ. ಆದರೂ ದಯವಿಟ್ಟು ಮತ್ತೆ ಮತ್ತೆ ಕೇಳ್ತಾ ಇದ್ದೀನಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಎಲ್ಲರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ನಾವು ಮಕ್ಕಳು ಹಾಕ್ತಿರ್ತ ವಿಡಿಯೋಗಳು ಕೆಲವೊಂದು ಏನೋ ಒಂದು ಹೊರಗಿನ ವಿಡಿಯೋಗಳನ್ನು ಹಾಕ್ತಿರ್ತೀವಿ. ಅದರಿಂದ ಯಾರಿಗೆ ಎಷ್ಟು ಸಂತೋಷ ಆಗ್ತದೋ ಏನೋ. ಆದರೆ ಎಲ್ಲರೂ ನಮಗೆ ಸಪೋರ್ಟ್ ಮಾಡಂತ ಮಾತ್ರ ಕೇಳ್ತಾ ಇದ್ದೀನಿ. ನಮ್ಮ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ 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 ಮಾಡ್ಕೊಳ್ಳಿ. ಮಕ್ಕಳ ಜೊತೆ ಎಷ್ಟು ಖುಷಿಯಾಗಿರ್ತೀವಿ ಅಂದ್ರೆ ಅಷ್ಟೇ ಸಂತೋಷವಾಗಿ. ಮತ್ತು ಹಂಗೆ ಎಲ್ಲರೂ ಅವ್ರವ್ರ ಮಕ್ಕಳನ್ನ 3ರಿಂದ 6 ವರ್ಷ ನಾವು ಹೇಳೋವಂಥ ಮಕ್ಕಳು, ಆ ಮಕ್ಕಳನ್ನ ಕೆಲವೊಬ್ಬರು ಕಳಿಸ್ತಾರೆ. ಇನ್ನು ಕೆಲವೊಬ್ಬರು ಏನು ಮಾಡ್ತಾರೆ, ನಮ್ಮ ಮಕ್ಕಳು ಇಂಗ್ಲೀಷ್ ಕಲೀಲಿ ಅಂತೇಳಿ ಬೇರೆ ಕಡೆ ಕಳಿಸ್ತಾರೆ. ನಂಬಲ್ಲಿ ಕಲ್ತ ಮಕ್ಕಳು ಮತ್ತು ಬೇರೆ ಕಡೆ ಕಲ್ತ ಮಕ್ಕಳು ವ್ಯತ್ಯಾಸ ನೀವೇ ಕಾಣ್ತೀರ, ನೋಡ್ತೀರ, ನಿಮ್ಮ ನಿಮ್ಮ ಮನೆಗೊಳಗೆ ಗೊತ್ತಾಗ್ತಂತ ಹೇಳ್ತಾ ನಾನು ಒಂದು ಚಿಕ್ಕ ಮಾತಿಗೆ ವಿರಾಮ ಕೊಡ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ.